ನಮಸ್ಕಾರ ಸ್ನೇಹಿತರೆ, Nayaz farming ideas ಚಾನಲ್ಗೆ ಸ್ವಾಗತ. ಇವತ್ತು ನಾನು ಡೆಲ್ಲಿಯಲ್ಲಿದ್ದೀನಿ. ಎಲ್ಲರಿಗೂ ಹಸುಗಳು ತಲುಪಿಸೋಂಥ ಪ್ರಯತ್ನ ಮಾಡಿದ್ದೀನಿ. ಆಲ್ಮೋಸ್ಟ್ ತಲುಪಿದ್ದಾವೆ, ಭಾಳ ಜನರಿಗೆ ಇನ್ನೂ ತಲುಪೋದಿದೆ. ಸೊ ಎಲ್ಲರಿಗೂ ತಾವು ಕೇಳಿದಂಥ ಹಸುಗಳು, ಎಮ್ಮೆ ಎಲ್ಲದನ್ನು ಇದು ಮಾಡ್ತೀನಿ. ಬುಧವಾರ ಬೆಳಗ್ಗೆ ಹಸುಗಳು ಬರ್ತವೆ. ಮತ್ತೊಂದು ಲೋಡು ನಾನು ಹೊರಟಿದ್ದೀನಿ ಇಲ್ಲಿಂದ. ನಿಶ್ಚಿಂತೆಯಿಂದ ಬನ್ನಿ, ನಿಮ್ಮ ಹಸುಗಳ ಆಯ್ಕೆ ಹಸುಗಳು ತೊಗೊಂಡೋಗಿ ಸಂತೋಷದಿಂದ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಜೊತೆಗೆ ಬೆರ್ತಿದ್ದೀರಾ. ಇವತ್ತೆಲ್ಲ ಒಳ್ಳೆಯದಾಗಲಿ. ಬಹಳ ದಿನದ, ಹೆಚ್ಚು ಕಡಿಮೆ 15 ದಿನದ ಪಯಣ ಪಂಜಾಬಿಂದ ಮುಗಿಸ್ಕೊಂಡು ಮತ್ತೆ ನಮ್ಮ ತಾಯ್ನಾಡಿಗೆ ಕರ್ನಾಟಕಕ್ಕೆ ಬರ್ತಾಯಿದ್ದೀವಿ. ಇವತ್ತು ಏನು ಸಂತೋಷದಿಂದ ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, ಒಳ್ಳೆ ಹಸುಗಳು ಆಯ್ಕೆ ಮಾಡಿಕೊಟ್ಟಿದ್ದೀವಿ, ತೃಪ್ತಿ ಇದೆ, ಸಂತೋಷದಿಂದ ಹೇಳ್ತಾಯಿದ್ದೀನಿ. ಇದೇ ರೀತಿಯಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಜೊತೆಗೆ ಸೇರಿಕೊಳ್ಳಿ. ಎಲ್ಲರೂ ಒಂದು ಪ್ರೀತಿ ವಿಶ್ವಾಸ ನಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋಣ ಸ್ನೇಹಿತರೆ. ಹಸುಗಳು ಕೆಲವೊಬ್ರು ಹೇಳ್ತಾರೆ ರೇಟ್ ಜಾಸ್ತಿ ಆಯಿತು ಅಂತಾರೆ, ಕೆಲವೊಬ್ಬರು ಸರ್ ರೇಟ್ ಚೆನ್ನಾಗಿದೆ ಅಂತಾರೆ. ಅವರಿಗೆ ಬ್ರೀಡ್ ಬಗ್ಗೆ ಗೊತ್ತಿರೋರಿಗೆ, ಹಸುಗಳ ಮಾಹಿತಿ ಇದ್ದವರಿಗೆ, ಹಸುಗಳನ್ನು ಆಯ್ಕೆ ಮಾಡೋರಿಗೆ ಅದ್ರ ಬಗ್ಗೆ ಗೊತ್ತಾಗತ್ತೆ ಹೊರತು ಹೊಸದಾಗಿ ಮಾಡ್ತಾರೋರಿಗೆ ಹಸುಗಳು ಆಯ್ಕೆ ಬಗ್ಗೆ ಗೊತ್ತಾಗಲ್ಲ. ಆವಾಗ ಹೆವಿ ಅಂತ ಅನ್ಸುತ್ತೆ. ನೋಡಿ ಸ್ನೇಹಿತರೆ, ಒಂದು ಹೇಳ್ತೀನಿ, ನಮ್ಮ ಹತ್ರ ಒಂದು ಹಸು ತೊಗೊಂಡವರು ಇವತ್ತು 1 ಲಕ್ಷ 1,10,000 ತೊಗೊಂಡಿರೋರು 1,60,000 1,70,000ಕ್ಕೂ ಮಾರೋದು ಉದಾಹರಣೆ ಇದೆ. ಯಾಕೆಂದರೆ ಈ ಬ್ರೀಡು ಲೆಕ್ಟೇಷನ್ ಹೈ ಜಾಸ್ತಿ ಮಾಡುತ್ತೆ ಅಂತ ಹೇಳಿದ್ದೀನಿ. ಈ ರೀತಿ ಹಸುಗಳು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಯಾವತ್ತೂ ಇದೆಯಲ್ಲ ಡೈರಿ ಫಾರ್ಮ್ ಸಕ್ಸಸ್ ಕಡೆ ಹೋಗುತ್ತೆ. ಓಕೆ, ಮತ್ತೆ ಮಾತಾಡ್ತೀನಿ ಸ್ನೇಹಿತರೆ.